Hi guys, welcome back to Fact Bro. So ಇವತ್ತು percentage of Kannada speakers in each district of Karnataka ನೋಡೋಣ. ಯಾವ ಯಾವ ಡಿಸ್ಟಿಕ್ಕಲ್ಲಿ ಎಷ್ಟು ಜನ ಕನ್ನಡವನ್ನು ಮಾತನಾಡ್ತಾರೆ. ಬೀದರ್ ಜಿಲ್ಲೆಯಲ್ಲಿ 53ರಷ್ಟು, 100ರಲ್ಲಿ 53ರಷ್ಟು ಜನ ಮಾತ್ರ ಕನ್ನಡವನ್ನು ಮಾತನಾಡ್ತಾರೆ. ಕಲಬುರಗಿಯಲ್ಲಿ 65ರಷ್ಟು, ವಿಜಯಪುರದಲ್ಲಿ 75ರಷ್ಟು, ಯಾದಗಿರಿಯಲ್ಲಿ 74.1ರಷ್ಟು, ರಾಯಚೂರು ಜಿಲ್ಲೆಯಲ್ಲಿ 74.9ರಷ್ಟು, ಬೆಳಗಾವಿಯಲ್ಲಿ 68ರಷ್ಟು, ಧಾರವಾಡದಲ್ಲಿ 70ರಷ್ಟು, ಉತ್ತರ ಕನ್ನಡದಲ್ಲಿ 54ರಷ್ಟು, ಬಾಗಲಕೋಟೆಯಲ್ಲಿ 86ರಷ್ಟು, ಕೊಪ್ಪಳ ಜಿಲ್ಲೆಯಲ್ಲಿ 84ರಷ್ಟು, ಗದಗ ಜಿಲ್ಲೆಯಲ್ಲಿ 85ರಷ್ಟು, ಹಾವೇರಿಯಲ್ಲಿ 77, ಶಿವಮೊಗ್ಗ 70, ಉಡುಪಿ 42. ಯಾಕೆ ದಕ್ಷಿಣ ಕನ್ನಡ 9% ಅಷ್ಟೇನಾ? ಕೊಡಗು, ಓಕೆ. ದಕ್ಷಿಣ ಕನ್ನಡದಲ್ಲಿ ಯಾಕೆ 9% ಅಂದರೆ ಅದು ತುಳು, ಅಲ್ಲಿ ತುಳು ಹೆಚ್ಚಾಗಿ ಜನ ಮಾತನಾಡ್ತಾರೆ. ಕೊಡಗಿನಲ್ಲಿ 32ರಷ್ಟು. ಓಕೆ, ಕೊಡಗಿನಲ್ಲಿ ಕೂಡ ತುಳು ಮತ್ತು ಕೊಡಗು ಅವರದೊಂದು ಲ್ಯಾಂಗ್ವೇಜ್ ಇದೆ, ಅದರ ನೇಮ್ ಗೊತ್ತಿಲ್ಲ, ಬಟ್ ಓಕೆ ಮಾತನಾಡ್ತಾರೆ. ನೋಡೋಣ. ರೆಡ್ ಕಲರಲ್ಲಿ ಇರ್ತಾರಲ್ವಾ, ಈಗ ಕೆಂಪು ಕಲರಲ್ಲಿದ್ದಾರೆ ಜಿಲ್ಲೆಗಳು, ಅವು 90% ಜನ ಕನ್ನಡವನ್ನೇ ಮಾತನಾಡ್ತಾರೆ. ಹಳದಿಯಲ್ಲಿರೋ 36% 64ರಷ್ಟು. ಬೆಂಗಳೂರಿನಲ್ಲಿ 71ರಷ್ಟು, ಬೆಂಗಳೂರು ಅರ್ಬನಲ್ಲಿ, ಬೆಂಗಳೂರು ರೂರಲ್, ಬೆಂಗಳೂರು ಅರ್ಬನ್ 44ರಷ್ಟು, ಕೋಲಾರದಲ್ಲಿ 51ರಷ್ಟು, ಚಿಕ್ಕಮಗಳೂರಿನಲ್ಲಿ ಆಲ್ ಓವರ್ ಕರ್ನಾಟಕದಲ್ಲೇ 44% ಜನ ಕನ್ನಡನೇ ಮಾತಾಡಲ್ಲಂತೆ. ನಿಮ್ಮ ಮಾತೃಭಾಷೆ ಯಾವುದು? ಕಮೆಂಟ್ ಮೂಲಕ ಹೇಳಿ. ಓಕೆ, ನೆಕ್ಸ್ಟ್. ಮರೆಯಲಾಗದ ಮಾತು. ಅವರು ನನ್ನನ್ನು ಕೊಲ್ಲಬಹುದು, ಆದರೆ ನನ್ನ ಚಿಂತನೆಗಳನ್ನು ಕೊಲ್ಲಲಾರರು. ಅವರು ನನ್ನ ದೇಹವನ್ನು ಹೊಸಕಿ ಹಾಕಬಹುದು, ಆದರೆ ನನ್ನ ಸ್ಫೂರ್ತಿಯನ್ನು ಹೊಸಕಿ ಹಾಕಲು ಸಾಧ್ಯವೇ ಇಲ್ಲ. ನನ್ನ ಬಲವೆಂದರೆ ಅದು ಅದುಮುಕ್ಕಿಲ್ಲದ ಬಲ, ನನ್ನ ಧೈರ್ಯವೆಂದರೆ ಅದು ದುಸ್ಸಾಹಸ ಧೈರ್ಯ ಅಂತ ಭಗತ್ ಸಿಂಗ್ ಅವರು ಹೇಳಿದ್ದಾರೆ. ಗಣೇಶನಿಗೆ ಮದುವೆ ಆಗಿದೆಯಾ? ಗಣೇಶ ದೇವರ ಮದುವೆ ಆಗಿದೆಯಾ? ಅವರ ಕುಟುಂಬ ಇದೆಯಾ? ಗಣೇಶ ದೇವರ ಪತ್ನಿಯರು, ಗಣೇಶ ದೇವರಿಗೆ ಇಬ್ಬರು ಪತ್ನಿಯರು ಇದ್ದಾರೆ, ಬುದ್ಧಿ ಮತ್ತು ಸಿದ್ಧಿ. ಬುದ್ಧಿ ಅವರ ಜ್ಞಾನಕ್ಕೆ ಪ್ರತೀಕ, ಸಿದ್ಧಿ ಅವರ ಯಶಸ್ಸಿಗೆ ಪ್ರತೀಕ. ಗಣೇಶನ ಮಕ್ಕಳು ಹೆಸರುಗಳು: ಕ್ಷೇಮ, ಲಾಭ, ಯಶಸ್ಸಿನ ಮತ್ತು ಸಂಪತ್ತಿನ ದೇವತೆ. ಶುಭ, ಶುಭ ಲಕ್ಷಣದ ಮತ್ತು ಮಾಂಗಲ್ಯದ ದೇವತೆ. ನುಗ್ಗಿಕಾಯಿಯಲ್ಲಿ ಹಾಲಿಗಿಂತ 4 ಪಟ್ಟು ಹೆಚ್ಚು ಕ್ಯಾಲ್ಸಿಯಂ, ಬಾಳೆಹಣ್ಣಿಗಿಂತ 3 ಪಟ್ಟು ಹೆಚ್ಚು ಪೊಟ್ಯಾಸಿಯಂ ಮತ್ತು ಮಾಂಸಕ್ಕಿಂತ 2 ಪಟ್ಟು ಹೆಚ್ಚು ಪ್ರೋಟೀನ್ ಇರುತ್ತೆ. ನಿಮಗೆ ನುಗ್ಗಿಕಾಯಿ ಅಂದರೆ ಇಷ್ಟನಾ? ಕಮೆಂಟ್ ಮಾಡಿ. ಯಾವುದೋ ಸಸ್ಪೆಕ್ಟೆಡ್ ಕಾಲ್ ಬಂತು, so spam call, that's enough. ಕಾಲೇಜಿನಲ್ಲಿ ಮಗುವಿಗೆ ಜನ್ಮ ನೀಡಿದ ವಿದ್ಯಾರ್ಥಿನಿ, ಶೌಚಾಲಯದಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ಅಪ್ರಾಪ್ತೆ, ಪ್ರಿಯಕರ ಸೆರೆ, ತಾಯಿ ಮಗು ಜಾಲಪ್ಪ ಆಸ್ಪತ್ರೆ ದಾಖಲು.
ಪ್ರಥಮ PU ವಿದ್ಯಾರ್ಥಿನಿಯೊಬ್ಬಳು ನಗರದ ಖಾಸಗಿ ಕಾಲೇಜು ಕ್ಯಾಂಪಸ್ನಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ಘಟನೆ ಮಂಗಳವಾರ ನಡೆದಿದೆ. ಈ ಸಂಬಂಧ ವಿದ್ಯಾರ್ಥಿನಿ ಗರ್ಭವತಿಯಾಗಲು ಕಾರಣ ಮುಳುಬಾಗಿಲು ಮೂಲದ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಕೋಲಾರ ಹೊರವಲಯದ ಕಾಲೇಜಿನಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿ ಶೌಚಾಲಯಕ್ಕೆ ತೆರಳಿದ ವೇಳೆ ಅಲ್ಲೇ ಮಗುವಿಗೆ ಜನ್ಮ ನೀಡಿದ್ದು, ಸದ್ಯ RL Jalappa ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಕೋಲಾರ ಮಹಿಳಾ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದು, ಆಕೆಯ ಪ್ರಿಯಕರನ್ನು ಬಂಧಿಸಿದ್ದಾರೆ. ಸ್ಥಳಕ್ಕೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿದ್ದರು. ಸದ್ಯ ವಿದ್ಯಾರ್ಥಿನಿ ಮತ್ತು ಮಗು ಆರೋಗ್ಯವಾಗಿದ್ದಾರೆ ಎಂದು ತಿಳಿದು ಬಂದಿದೆ. ನಾನು ಬೇಡ, ಇದರ ಬಗ್ಗೆ ನಾನು ಯಾವುದೇ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಹೋಗಲ್ಲ. ನ್ಯೂಸ್ ಹೇಳಿದೆ, ನೀವು ಓದಿದ್ರಿ, ನೀವು ಕೇಳಿದ್ರಿ ಅಷ್ಟೇ. KPSC Kannada ಅವರು ಹಾಕಿದ್ದಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಪಲಿಮಾರ್ ಪ್ರಾಣಿಗಳ ಪಿತ್ತಜನಕಾಂಗದಲ್ಲಿ ಸಂಗ್ರಹವಾಗಿರುತ್ತದೆ? ಅಮಲೈಸ್, ಸೆಲ್ಯುಲೋಸ್, ಅಮ್ಲೋಲೋಪಿಕ್ಸ್, ಗ್ಲುಕೋಸನ್. ಓಕೆ, PDOಗೆ ಯಾರಾದರೂ ಪ್ರಿಪೇರ್ ಆಗ್ತಾ ಇದ್ದರೆ ಅವರಿಗೆ ಇಲ್ಲಿ KPSC job dreamer ಅನ್ನೋದೊಂದಿದೆ Instagram page, ಅವರು ಹಾಕ್ತಾರೆ, ನೋಡ್ಬೋದು. Just for education purpose only this video, this live only for educational purpose. ಯಾವುದೇ ಪ್ರಮೋಷನ್ ಇಲ್ಲ, ನೋ ಪ್ರಮೋಷನ್, ಯಾವುದೇ ಪ್ರಮೋಷನ್ ಇಲ್ಲ, ಜಸ್ಟ್ ಎಜುಕೇಷನಲ್ ಪರ್ಪಸ್. ಯಾರೋ ಎಜುಕೇಷನ್ ಕನ್ನಡ. ಕನ್ನಡದ ಪ್ರಸಿದ್ಧ ಆತ್ಮಕಥೆಗಳು. GS Shivarudrappa ಅವರ ಆತ್ಮಕಥೆ 1986ರಲ್ಲಿ ಚತುರಂಗ ಎಂಬ ಆತ್ಮಕಥೆಯನ್ನು ಬರೆದಿದ್ರು. MN Murthy Rao ಅವರು ಸಂಜೆಗಣ್ಣಿನ ಇನ್ನೋಟ ಎಂಬ ಆತ್ಮಕಥನ 1990ರಲ್ಲಿ ಬರೆದರು. ಕುವೆಂಪು ಅವರದು ನೆನಪಿನ ದೋಣಿಯಲ್ಲಿ, ಅರವಿಂದ್ ಮಲಗತ್ತಿ ಅವರದು ಗಾರ್ಮೆಂಟ್ ಬ್ರಾಹ್ಮಣ, H Narasimha ಅವರದು ಹೋರಾಟದ ಹಾದಿ, RC Hiremath ಅವರು ಉರಿ ಬಿಸಿಲಿನಲ್ಲಿ ಸಿರಿ ಬರಲಿ, ಉರಿ ಬರಲಿ ಸಿರಿ ಬರಲಿ, ಸಾರಿ ಮಿಸ್ಟೇಕ್ ಆಗತ್ತೆ ಪ್ರೊನೌನ್ಸಿಯೇಷನ್ ಮಾಡುವಾಗ. ಈ ಭಾರತೀಯ ವ್ಯಕ್ತಿ 1970ರ ದಶಕದಲ್ಲಿ ತನ್ನ ಪ್ರೀತಿಗಾಗಿ ಭಾರತದಿಂದ ಯುರೋಪಿಗೆ ಸೈಕಲ್ ಓಡಿಸಿದ್ದಾನೆ. DR Pradyumna Kumar Mahanandiya ಎಂಬ ಮಹತ್ವಾಕಾಂಕ್ಷಿ ಕಲಾವಿದ ದೆಹಲಿಯಲ್ಲಿ ಆಕೆಯ ಭಾವಚಿತ್ರವನ್ನು ರಚಿಸುವಾಗ ಚಾರ್ಲೋಟ್ ವಾನ್ ಶಿವಿಡನ್ ಜೊತೆ ಪ್ರೀತಿಯಲ್ಲಿ ಬಿದ್ದನು. ಅವರು ಮದುವೆಯಾದರು. ಆದರೆ ಚಾರ್ಲೋಟ್ ಸ್ವೀಡನ್ಗೆ ಮರಳಬೇಕಾಯಿತು. ಜನವರಿ 1977ರಲ್ಲಿ ಪ್ರದ್ಯುಮ್ನ ತನ್ನ ಎಲ್ಲ ವಸ್ತುಗಳನ್ನು ಮಾರಿ ಬೈಸಿಕಲ್ ಖರೀದಿಸಿ ಭಾರತದಿಂದ ಸ್ವೀಡನ್ಗೆ ಪ್ರಯಾಣ ಬೆಳೆಸಿದರು.
4 ತಿಂಗಳು ಮತ್ತು 3 ವಾರಗಳಲ್ಲಿ 6,000 ಮೈಲಿಗಳ ಸೈಕ್ಲಿಂಗ್ ಪ್ರದ್ಯುಮ್ನ ಸವಾಲಿನ ಭೂಪ್ರದೇಶಗಳ ಮೂಲಕ ಪ್ರಯಾಣಿಸಿದರು. ಪ್ರತಿನಿತ್ಯ 70 ಕಿಲೋಮೀಟರ್ ಪ್ರಯಾಣ. ಪ್ರದ್ಯುಮ್ನ ಅಂತಿಮವಾಗಿ ಸ್ವೀಡನ್ ತಲುಪಿದರು ಮತ್ತು ಚಾರ್ಲೆಟ್ ಜೊತೆ ಮತ್ತು ಸೇರಿಕೊಂಡರು. ಅವರು ಮಕ್ಕಳು ಹೊಂದಿದ್ದಾರೆ ಮತ್ತು ಅವರು ಉಳಿದ ಜೀವನವನ್ನು ಒಟ್ಟಿಗೆ ಕಳೆದರು. ಇದು ಜಪಾನ್ ನರಶಾಸ್ತ್ರಜ್ಞರೊಬ್ಬರು ರಚಿಸಿದ ಚಿತ್ರವಾಗಿದೆ. ಈ ಚಿತ್ರ ನಿಮಗೆ ಸ್ತಬ್ಧವಾಗಿ ಕಂಡರೆ ನಿಮ್ಮ ಮನಸ್ಥಿತಿ ಶಾಂತವಾಗಿದೆ ಎಂದರ್ಥ. ಒಂದು ವೇಳೆ ಈ ಚಿತ್ರ ಚಲಿಸುವಂತೆ ಕಂಡರೆ ನಿಮ್ಮ ಮನಸ್ಸು ಚಂಚಲವಾಗಿದೆ ಮತ್ತು ಮಾನಸಿಕವಾಗಿ ಕುಗ್ಗಿದ್ದೀರಿ ಅಂತ. ಈಗ ಈ ಚಿತ್ರ ನಿಮಗೆ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳ್ಬೋದಾ ನನಗೆ? ಹಾಗೆ ಇದೆಯಾ ಅಥವಾ ನಿಂತಿದೆಯಾ ಅಥವಾ ಸ್ತಬ್ಧವಾಗಿದೆಯಾ ಅಥವಾ ಚಂಚಲವಾಗಿ ನಿಮಗೆ ಕಾಣಿಸ್ತಾ ಇದೆಯಾ ನೋಡಿ. ಅಂದರೆ ನಿಮಗೆ ಚಲಿಸುವಂತೆ ಕಂಡರೆ ನಿಮ್ಮ ಮನಸ್ಸು ಚಂಚಲವಾಗಿದೆ ಮತ್ತು ನಿಮ್ಮ ಮಾನಸಿಕವಾಗಿ ನೀವು ಕುಗ್ಗಿದ್ದೀರಿ ಅಂತ ಅರ್ಥ. ಸ್ತಬ್ಧವಾಗಿದ್ದರೆ ನಿಮ್ಮ ಮನಸ್ಥಿತಿ ಶಾಂತವಾಗಿದೆ ಅಂತ ಅರ್ಥ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ಕಮೆಂಟ್ ಮಾಡಿ. ಓದುವ ಸಮಯದಲ್ಲಿ ನಾವು ನಿಯತ್ತಿನಿಂದ ಪುಸ್ತಕ ಜೊತೆ ಗೆಳೆತನ ಮಾಡಿದರೆ ಮುಂದೆ ಒಂದು ದಿನ ಇಡೀ ಜಗತ್ತೇ ನಮ್ಮ ಸ್ನೇಹಕ್ಕಾಗಿ ಕಾಯುವ ಹಾಗೆ ಪುಸ್ತಕ ಮಾಡುತ್ತದೆ. ಆಹಾ, ಏನು ಕೋಟು ಅಲ್ವಾ? ಒಳ್ಳೆ ಇದೆ ಅಲ್ವಾ ಎಷ್ಟು? ದೇವರು ಇದೆಯೋ ಇಲ್ಲವೋ ದಿಟವೋ ಸಟಿಯೋ ಅರಿಯು. ಓಕೆ, ಕನ್ನಡದ ಬಿರುದಾಂಕಿತರು. ಓಕೆ, ಸಂತ ಶಿಶುನಾಳ ಶರೀಫ ಅವರಿಗೆ ಕರ್ನಾಟಕದ ಕಬೀರ ಅಂತ ಕರೆಯಲಾಗುತ್ತೆ. ಅನ ಕೃಷ್ಣರಾವ್ ಅವರಿಗೆ ಕಾದಂಬರಿ ಸಾರ್ವಭೌಮ ಅಂತ ಕರೆಯಲಾಗುತ್ತೆ. ಸರ್ವಜ್ಞ ಅವರಿಗೆ ತ್ರಿಪದಿಯ ಚಕ್ರವರ್ತಿ. DL Narasimhachar ನಡೆದಾಡುವ ನಿಘಂಟು. ಅತ್ತಿಮಬ್ಬೆ ದಾನ ಚಿಂತಾಮಣಿ. ಬಸವಣ್ಣ ಕರ್ನಾಟಕದ ಮಾರ್ಟಿನ್ ಲೂಥರ್. ಬಾಳಪ್ಪ ಹುಕ್ಕೇರಿ ಸಾವಿರಾರು ಹಾಡುಗಳ ಸರದಾರ. ಮುಳಿಯ ತಿಮ್ಮಪ್ಪಯ್ಯ ಕನ್ನಡದ ನಾಡೋಜ. ದಿನಕರ ದೇಸಾಯಿ ಚುಟುಕುಗಳ ಬ್ರಹ್ಮ. ಕುವೆಂಪು ರಸಋಷಿ, ಕನ್ನಡ ವರ್ಡ್ ವರ್ತ್. ಬೇಂದ್ರೆ ವರಕವಿ. ಎಸ್ ನರಸಿಂಹಸ್ವಾಮಿ ಪ್ರೇಮಕವಿ. ಬಸವರಾಜು ಕಟ್ಟಿಮನಿ ಕುಂದರನ ಕಂದ. ಸಿದ್ಧಲಿಂಗಯ್ಯ ದಲಿತ ಕವಿ. ಶಾಂತಕವಿ ಕನ್ನಡದ ದಾಸಯ್ಯ. ಶ್ರೀಪಾದರಾಯರು ಹರಿದಾಸ ಪಿತಾಮಹ. ಗಳಗನಾಥರು ಕಾದಂಬರಿ ಪಿತಾಮಹ. ಪ್ರತಿ ನರಸಿಂಹಾಚಾರ್ ಸಂತ ಕವಿ. AR Krishnashastri ಕನ್ನಡದ ಸೇನಾನಿ. ಕೆ ಪರಶುರಾಮ ಪತ್ರರಂಗದ ಭೀಷ್ಮ. ಸಂಚಿ ಹೊನ್ನಮ್ಮ ಸರಸ ಸಾಹಿತ್ಯದ ದೇವತೆ.
ರಾಜ್ಯದ ಪ್ರಮುಖ ಜಲಪಾತಗಳು, ನದಿಗಳು, ಜಲಪಾತಗಳು ಮತ್ತು ಜಿಲ್ಲೆಯನ್ನು ನೋಡೋಣ. ಜಲಪಾತಗಳು: ಜೋಗ ಜಲಪಾತ ಶರಾವತಿ ನದಿಗೆ ಅಡ್ಡಲಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಗೋಕಾಕ್ ಜಲಪಾತ ಘಟಪ್ರಭಾ ನದಿಯಾಗಿರುತ್ತೆ, ಬೆಳಗಾವಿ ಜಿಲ್ಲೆಯಲ್ಲಿದೆ. ಛಾಯಾ ಭಗವತಿ ದೋಣಿ ನದಿ ರಾಯಚೂರು ಜಿಲ್ಲೆಯಲ್ಲಿದೆ. ಅಂಡ್ ಉಂಚಳ್ಳಿ ಜಲಪಾತ ಅಘನಾಶಿನಿ ನದಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಚುಂಚನಕಟ್ಟೆ ಜಲಪಾತ ಕಾವೇರಿ ನದಿ ಮೈಸೂರು ಜಿಲ್ಲೆಯಲ್ಲಿದೆ. ಶಿಂಷಾ ಜಲಪಾತ ಕಾವೇರಿ ನದಿ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಭರಚುಕ್ಕಿ ಜಲಪಾತ ಕಾವೇರಿ ನದಿ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಮಾಗೋಡು ಜಲಪಾತ ಬೆಡ್ತಿಯಲ್ಲಿದೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಮರುಭೂಮಿ ಮಣ್ಣು. ಮರುಭೂಮಿ ಮಣ್ಣನ್ನು ಶುಷ್ಕ ವಲಯದ ಮಣ್ಣು ಅಂತ ಕರೆಯಲಾಗುತ್ತೆ. ಭಾರತೀಯ ಮರುಭೂಮಿ ಸಂಶೋಧನಾ ಕೇಂದ್ರ ರಾಜಸ್ಥಾನದ ಜೋಧ್ಪುರ್ನಲ್ಲಿ ಕಂಡುಬರುತ್ತೆ. ಮರುಭೂಮಿ ಮಣ್ಣು ಸಜ್ಜೆ, ಜೋಳ, ಗೋಧಿ ಮುಂತಾದ ಬೆಳೆಗಳ ಬೇಸಾಯಕ್ಕೆ ಹೆಚ್ಚು ಸೂಕ್ತವಾಗಿದೆ. ಮರುಭೂಮಿ ಮಣ್ಣು ರಾಜಸ್ಥಾನ, ದಕ್ಷಿಣ ಪಂಜಾಬ, ಗುಜರಾತ್, ಹರಿಯಾಣ ರಾಜ್ಯಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಜಂಬೆಟ್ಟಿಗೆ ಮಣ್ಣು. ಜಂಬೆಟ್ಟಿಗೆ ಮಣ್ಣು ಪೂರ್ವ ಘಟ್ಟಗಳು, ಪಶ್ಚಿಮ ಘಟ್ಟಗಳು, ಹಿಮಾಲಯ ಪಾದ ಬೆಟ್ಟಗಳು, ವಿಂಧ್ಯ, ಸಾತ್ಪುರ್ ಬೆಟ್ಟಗಳಲ್ಲಿ ಹಂಚಿಕೆಯಾಗಿದೆ. ಮೇಘಾಲಯ ರಾಜ್ಯದಲ್ಲಿ ಜಂಬೆಟ್ಟಿಗೆ ಮಣ್ಣು ಹೆಚ್ಚಾಗಿ ಕಂಡುಬರುತ್ತದೆ. ಜಂಬೆಟ್ಟಿಗೆ ಮಣ್ಣು ಚಹಾ, ಗೋಡಂಬಿ, ರಬ್ಬರ್, ತೆಂಗು ಮುಂತಾದ ಬೆಳೆಗಳ ಬೇಸಾಯಕ್ಕೆ ಹೆಚ್ಚು ಸೂಕ್ತವಾಗಿದೆ. ಮೆಕ್ಕಲು ಮಣ್ಣು. ಮೆಕ್ಕಲು ಮಣ್ಣು ದೇಶದ ಅತಿ ಹೆಚ್ಚು ಭೌಗೋಳಿಕ ಭೂಪ್ರದೇಶವನ್ನು ಆವರಿಸಿದೆ. ಈ ಮಣ್ಣು ಮುಖ್ಯವಾಗಿ ಗಂಗಾ, ಬ್ರಹ್ಮಪುತ್ರ, ಸಿಂಧು ನದಿಗಳ ಖನಿಜ ಭೂಮಿ ಮತ್ತು ಮೈದಾನಗಳಲ್ಲಿ ಹಂಚಿಕೆಯಾಗಿದೆ. ಮೆಕ್ಕಲು ಮಣ್ಣು ಗೋಧಿ, ಕಬ್ಬು, ಭತ್ತ ಮತ್ತು ಮೆಕ್ಕೆಜೋಳ ಬೆಳೆಗಳ ಬೇಸಾಯಕ್ಕೆ ಹೆಚ್ಚು ಸೂಕ್ತವಾಗಿದೆ. ಮೆಕ್ಕಲು ಮಣ್ಣು ಉತ್ತರ ಪ್ರದೇಶ, ಉತ್ತರಾಖಂಡ, ಪಂಜಾಬ್, ಹರಿಯಾಣ, ಪಶ್ಚಿಮ ಬಂಗಾಳ ಮತ್ತು ಬಿಹಾರ ರಾಜ್ಯಗಳಲ್ಲಿ ಕಂಡುಬರುತ್ತದೆ. ಕೆಂಪು ಮಣ್ಣು. ಕೆಂಪು ಮಣ್ಣಿನಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗಿರುತ್ತೆ. ತಮಿಳುನಾಡು ರಾಜ್ಯ ಅತಿ ಹೆಚ್ಚು ಕೆಂಪು ಮಣ್ಣು ಹೊಂದಿರ್ತದೆ ರಾಜ್ಯವಾಗಿದೆ. ಕೆಂಪು ಮಣ್ಣು ಕಬ್ಬು, ಭತ್ತ, ಗೋಧಿ, ಆಲೂಗಡ್ಡೆ, ತಂಬಾಕು ಮತ್ತು ನೆಲಗಡಲೆ ಮುಂತಾದ ಬೆಳೆಗಳ ಬೇಸಾಯಕ್ಕೆ ಹೆಚ್ಚು ಸೂಕ್ತವಾಗಿದೆ. ಕೆಂಪು ಮಣ್ಣು ತಮಿಳುನಾಡು, ಜಾರ್ಖಂಡ್, ಆಂಧ್ರ ಪ್ರದೇಶ, ದಕ್ಷಿಣ ಕರ್ನಾಟಕ, ಗೋವಾ, ಅಸ್ಸಾಂ, ಮಣಿಪುರ ರಾಜ್ಯಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಪರ್ವತ ಮಣ್ಣು. ಪರ್ವತ ಮಣ್ಣನ್ನು ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ ಮುಂತಾದ ರಾಜ್ಯಗಳ ಪರ್ವತ ಇಳಿಜಾರುಗಳಲ್ಲಿ ಕಾಣಬಹುದು. ಚಹಾ, ಬಾದಾಮಿ, ಕೇಸರಿ, ವಾಲ್ನಟ್ಗಳಂತಹ ಬೆಳೆಗಳನ್ನು ಇಲ್ಲಿ ಬೆಳೆಯಲಾಗುತ್ತೆ.
ಸೊ 15 ನಿಮಿಷಗಳ ಕಾಲ ಲೈವ್ ಮುಗ್ದಿದೆ, ಇನ್ನು 15 ನಿಮಿಷ ಅಷ್ಟೇ. ಸೊ ನೋಡೋಣ. Bengaluru belongs Kannadigas viral post trigger online debate. Okay, everyone coming to bed. Okay. VAO ಮತ್ತು PDO ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಮಾಹಿತಿ. ಭಾರತದ ಮೊದಲ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಭಾರತದ ಮೊದಲ ಉಪರಾಷ್ಟ್ರಪತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್, ಭಾರತೀಯ ಕಾಂಗ್ರೆಸ್ ಮೊದಲ ಅಧ್ಯಕ್ಷ WBC Banerjee, ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು, ಭಾರತದ ಮೊದಲ ಚುನಾವಣಾ ಆಯುಕ್ತ ಸುಕುಮಾರ್ ಸೇನ್, ಭಾರತದ ಮೊದಲ ವೈಸರಾಯ್ ಲಾರ್ಡ್ ಕ್ಯಾನಿಂಗ್, ಭಾರತದ ಮೊದಲ governor general Lord William Bentinck. ಭಾರತದ ಮೊದಲ ನ್ಯಾಯಮೂರ್ತಿ, ಸಾರಿ ಗೆಳೆಯರೆ, ಪ್ರೊನೌನ್ಸ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಕ್ಷಮಿಸಿ. ಲೋಕಸಭೆಯ ಮೊದಲ ಸ್ಪೀಕರ್ GV Wangkar. ಭಾರತದ ಮೊದಲ ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯ್ ಪಟೇಲ್. ಭಾರತದ ಮೊದಲ ಲೋಕಪಾಲ್ ಅಧ್ಯಕ್ಷರು ಪಿನಾಕಿ ಚಂದ್ರ ಘೋಷ್. ಭಾರತದ ಮೊದಲ ರಕ್ಷಣಾ ಮಂತ್ರಿ ಬಲದೇವ್ ಸಿಂಗ್. ಮೊದಲ ಕಮಾಂಡರ್ ಇನ್ ಚೀಫ್ ಭಾರತೀಯ ಪಡೆ ಎಸ್ ಮುಖರ್ಜಿ. ಭಾರತ ಮೊದಲ ಪರಮವೀರ ಚಕ್ರ ವಿಜೇತ ಮೇಜರ್ ಸೋಮನಾಥ್ ಶರ್ಮಾ. ಕರ್ನಾಟಕದಲ್ಲಿರುವಂತಹ ಪ್ರಮುಖ ಬುಡಕಟ್ಟ ಜನಾಂಗಗಳು. ಓಕೆ, ಸೋಲಿಗರು ಚಾಮರಾಜನಗರ, ಮಂಡ್ಯ, ಸಿದ್ದಿ ಉತ್ತರ ಕನ್ನಡ, ಜೇನು ಕುರುಬರು ಮೈಸೂರು ಮತ್ತು ಕೊಡಗು, ಹಕ್ಕಿ ಪಿಕ್ಕಿ ಶಿವಮೊಗ್ಗ ಮತ್ತು ಮೈಸೂರು, ಕಾಡು ಕುರುಬ ಮೈಸೂರು ಮತ್ತು ಯಾದಗಿರಿ, ಕೊರಗ ಉಡುಪಿ ಮತ್ತು ದಕ್ಷಿಣ ಕನ್ನಡ, ತೋಡ ಉಡುಪಿ, ಯರವ ಕೊಡಗು. ಸಂಪೂರ್ಣ ಕಾಣೆಯಾಗಲಿದ್ದಾರೆ. ರಾತ್ರಿ ಬೇಗನೆ ಮಲಗುವವರು, ಬೆಳಗ್ಗೆ ಬೇಗನೆ ಏಳುವರು. ನಸುಕಿನಲ್ಲಿ ವಾಯುವಿಹಾರ ಮಾಡುವವರು, ಮಕ್ಕಳನ್ನ ಮನೆಯಲ್ಲಿ ಬೆಳೆಸುವವರು, ಮಕ್ಕಳ ಜೊತೆ ಆಟ ಆಡುವ ತಂದೆ ತಾಯಿಯರು, ಮೊಮ್ಮಕ್ಕಳು. ಹೌದು.
ಶಾತವಾಹನರು ಮೂಲ ಮತ್ತು ಅಭಿವೃದ್ಧಿ ನೋಡೋಣ. ಮೌರ್ಯ ಸಾಮ್ರಾಜ್ಯದ ಅವನತಿಯ ನಂತರ ಪ್ರಮುಖ ಪ್ರಾಚೀನ ಭಾರತೀಯ ಸಾಮ್ರಾಜ್ಯವಾದ ಶಾತವಾಹನ ರಾಜವಂಶವು ಪ್ರಮುಖ ಶಕ್ತಿಯಾಗಿ ಹೊರಹೊಮ್ಮಿತು. ಶಾತವಾಹನರ ನಿಖರವಾದ ಮೂಲವು ಇತಿಹಾಸಕಾರರಲ್ಲಿ ಚರ್ಚಾ ಸ್ಪರ್ಧಿಯಾಗಿದ್ದರು. ಅವರು ಸಾಂಪ್ರದಾಯಿಕವಾಗಿ ಆಂಧ್ರ ಪ್ರದೇಶದೊಂದಿಗೆ ಸಂಬಂಧ ಹೊಂದಿದ್ದರು. ಈ ರಾಜವಂಶದ ಬೇರುಗಳು ಬಹುಶಃ ಕ್ರಿಸ್ತಪೂರ್ವ 3ನೇ ಶತಮಾನದಷ್ಟು ಹಿಂದಿನದು. ಕ್ರಿಸ್ತಪೂರ್ವ 1ನೇ ಶತಮಾನದ ಮಧ್ಯಭಾಗದಲ್ಲಿ ಅವರು ಅಧಿಕಾರಕ್ಕೆ ಏರಿದರು. ಶಾತವಾಹನ ರಾಜವಂಶದ ಸ್ಥಾಪಕ ಸೀಮುಖನು ಕ್ರಿಸ್ತಪೂರ್ವ 230ರಲ್ಲಿ ಸುಮಾರಿಗೆ ಶಾತವಾಹನ ಆಳ್ವಿಕೆಯನ್ನು ಸ್ಥಾಪಿಸಿದ ಕೀರ್ತಿಗೆ ಪಾತ್ರನಾಗಿದ್ದಾನೆ. ಕಣ್ವ ರಾಜವಂಶನನ್ನು ಕಿತ್ತೊಗೆಯುವಲ್ಲಿ ಅವರು ನಿರ್ಣಾಯಕ ಪಾತ್ರ ವಹಿಸಿದರು. ಪ್ರತಿಷ್ಠಾನದಲ್ಲಿ ಅಂದರೆ ಈಗಿನ ಮಹಾರಾಷ್ಟ್ರದ ಆಧುನಿಕ ಫೈತನ್ ರಾಜಧಾನಿಯೊಂದಿಗೆ ಸಾಮ್ರಾಜ್ಯಕ್ಕೆ ಅಡಿಪಾಯಿ ಹಾಕಿದರು. ಶಾತವಾಹನರು ಇಂಡೋ ಗಂಗಾ ಬಯಲು ಮತ್ತು ದಕ್ಷಿಣ ಭಾರತ ನಡುವಿನ ಸಾಂಸ್ಕೃತಿಕ ಅಂತರವನ್ನು ಕಡಿಮೆ ಮಾಡಿದರು. ಈ ಪ್ರದೇಶದ ಐತಿಹಾಸಿಕ ಪಥವನ್ನು ರೂಪಿಸುವಲ್ಲಿ ಪ್ರಮುಖವಾಗಿದ್ದ ವ್ಯಾಪಾರ ಮತ್ತು ಸಂಸ್ಕೃತಿ ವಿನಿಮಯನ ಬೆಳೆಸಿದರು. 20 ನಿಮಿಷಗಳ ಲೈವನ್ನು ನಾನು ಇಂದಿಗೆ ಮುಕ್ತಾಯವನ್ನಗೊಳ್ತಿದ್ದೇನೆ. ಸೊ ಗೆಳೆಯರೇ, ಇನ್ನು ಸಂಜೆ ಅಥವಾ ನಾಳೆ ಲೈವ್ ಬರ್ತೇನೆ. Stay tune on Fact Bro. Okay, ವಿಡಿಯೋನ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Please subscribe our channel. Okay, and ನೀವು ಹಿಂದೆಂದೂ ತಿಳಿಯರದ ಸಂಪೂರ್ಣ ರೂಪದ ಬ್ರ್ಯಾಂಡ್ಗಳು ನೋಡೋಣ. ABP news, Anand Bazaar Patrika, okay, Wipro, Western Indian Products Limited, IMDb, Internet Movie Database, Amul, the Taste of India, the Anand Milk Union Limited, JCB, Joseph Civil Bamford, WWE, World Wrestling Entertainment, OYO, comment down, comment ಮಾಡಿ ಓಯೋ ಅಂದರೆ ಏನು ಅಂತ.